ನಾವು ಕಾರ್ಯಕರ್ತರಿದ್ದೀವಿ. ಕಾರ್ಯ ಎಲ್ಲ ನೌಕರರು ಇವತ್ತು ಸಾಮೂಹಿಕವಾಗಿ ಒಂದು ಪಾದಯಾತ್ರೆಯನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಮಳೆ ಬರಲಿ, ಯಾವುದೇ ಇದಾಗ್ಲಿ, ನಾವು ಪಾದಯಾತ್ರೆಯಿಂದ ಹಿಂದೆ ಸರಿಯೋದಂತಿಲ್ಲ. ಸರ್ಕಾರಿ ಕೂಡ
ದಿವಸ ಶ್ರೀರಂಗಪಟ್ಟಣದಿಂದ ಮೈಸೂರವರೆಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿವಸ ಮೈ ಮೈಸೂರು ಜಿಲ್ಲೆ ಜಿಲ್ಲೆಗೆ ನಗರಕ್ಕೆ ಆಗಮಿಸಿದ್ದೀವಿ. ಈ ಹೋರಾಟದ ಮೂಲಕ, ಈ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಈಗಾಗಲೇ ನಾವು ಹದಿನೇಳು ವರ್ಷದಿಂದ ನಿರಂತರವಾಗಿ ಪ್ರತಿಭಟನೆ ಮತ್ತು ಹೋರಾಟ ಮಾಡುವ ಮೂಲಕ ನಮ್ಮ ನಾಳುವ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮಗೆ ಕಾರ್ಮಿಕರ ಕಾಯ್ದೆ ಕಾಯ್ದೆ ಅಡಿ ಸೇರಿಸಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಕಾಯಂಗೊಳಿಸ್ಬೇಕಂತೇಳಿ ನಾವು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಮತ್ತು ಬೆಳಗಾವಿಯಲ್ಲಿ ಸಚಿವರು ಮತ್ತು ಇಲಾಖೆಯ ನಿರ್ದೇಶಕರು ಎಲ್ಲರೂ ಕೂಡ ಒಂದು ವಚನ ಕೊಟ್ಟಿದ್ದರು. ಆ ವಚನ ಬದ್ಧಂತೆ ಕನಿಷ್ಠ ವೇತನ ಕಾಯ್ದೆ ವ್ಯಾಪ್ತಿಯಲ್ಲಿ ಅಳವಡಿಸುವ ಸಲುವಾಗಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ.
ಈ ಕಡೆ ಬಾ, ಅದು ಕಾಣ್ಲಿ ಸರ. ಕಾಣ್ಲಿ. ಕಾಣ್ಲಿ ಇಟ್ಕ.
ಇದೇ ಈ ಹಿಂದೆ ಒಂದು ಎರಡು ಸಾವಿರ ಮೂರು ವರ್ಷ ಹಿಂದೆ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಟೈಮ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ನಾ ಮುಂದಿನ ದಿನ ಮುಖ್ಯಮಂತ್ರಿ ಆದಂದ್ರೆ ನಿಮ್ಮ ಕಾಯಂ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದರು. ಇವತ್ತು ಆ ಮಾತನ್ನು ಮರ್ತಿದ್ದಾರೆ ಮತ್ತು ಕನಿಷ್ಠ ವೇತನ ಮಾಡುವ ಸೌಜನ್ಯ ಕೂಡ ಅನುಸರಿಸ್ತಾ ಇಲ್ಲ. ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆಯುವ ಸಲುವಾಗಿ ಈ ಮೊನ್ನೆ ಬಜೆಟ್ ಅಧಿವೇಶನ ಏನ ನಡೀತು, ಇದರಲ್ಲಿ
ಇದ್ದಾವೆ, ಅದು ಕೇವಲ ಅರಣ್ಯ ನಗರವಾಗಿದೆ. ತಮ್ಮ ಮೀಡಿಯಾ ಮೂಲಕ ಅಥವಾ ಎಲ್ಲ ಸರ್ಕಾರದವರಿಗೆ ನಾವು ಏನು ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದ್ರೆ, ಇವತ್ತು ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಇವ್ರಿಗೂ ಕೂಡ ಯಾವ್ದಾವ್ದು ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರಿಗೆ ಇವತ್ತು ಕನಿಷ್ಠ ವೇತನ ಅಂತೇಳಿ ಮಾಡ್ತಾ ಇದ್ದೀರಾ, ಮಾಡಿ. ಆದ್ರೆ ವಿಕಲಚೇತನರೇ ವಿಕಲಚೇತನ ಕೆಲಸ ಮಾಡ್ತಾ ಇರುವಂಥದ್ದು ಈ ನಮ್ಮ ಏನು ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಟ್ಟಿದ್ದೀರಿ. ಅನ್ಯ ಸುಮಾರು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ವಿ. ಇವತ್ತು ರಾಜ್ಯದಲ್ಲಿ ಕಟ್ಟ ಕಡೆಯ ವಿಕಲಚೇತನರಿಗೆ ಸೌಲಭ್ಯಗಳನ್ನು ತಲುಪಿಸುವಂತಹ ಯಾವುದಾದ್ರೂ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಕಾರ್ಯಕರ್ತರು ಬಂಧುಗಳು ಮಾಡ್ತಿದ್ದಾರೆ. ಆದ್ರೆ ಇವತ್ತು ಅರವತ್ತು ವರ್ಷಕ್ಕೆ ನಮಗೆ ನಿವೃತ್ತಿ ವೇತನವನ್ನು ಗೊತ್ತುಪಡಿಸಿದ್ದಾರೆ. ಅರವತ್ತು ವರ್ಷ ಅರವತ್ತು ವರ್ಷ ಆದ ನಂತರ ಹೊರಗಡೆ ಹೋಗುವಂತ ನಮ್ಮ ಎಷ್ಟೋ ಪುನರ್ವಸತಿ ಕಾರ್ಯಕರ್ತರು ಇವತ್ತು ಮತ್ತೆ ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಇದ್ದಾರೆ.
ಬಂದ್ಮುಟ್ಟಿದೆ. ಈಗಿನ ಬೆಲೆ ಏರಿಕೆಯಲ್ಲಿ ಮತ್ತು ಈಗಿನ ದಿನಮಾನಗಳಲ್ಲಿ ನಾವು ಈ ಒಂಬತ್ತು ಸಾವಿರದಲ್ಲಿ ಬದುಕೋದು ತುಂಬ ಕ ದುಸ್ತರವಾಗಿದೆ. ಈ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಸ ಓದಿಸ್ಬೇಕು, ಆ ಬಟ್ಟೆ ಬರೆ ಸಂಸಾರ, ಆ ಈಗಿನ ರೇಷನ್, ಗ್ಯಾಸ್, ಮನೆ ಬ- ಬಾಡಿಗೆ, ಲೈಟ್ ಬಿಲ್ಲು, ಇನ್ನಿತರ ಖರ್ಚು ವೆಚ್ಚಗಳ ಇದರಲ್ಲಿ ನಾವು ಸಂಸಾರ ನೀಗಿಸಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸು- ಸುಮಾರು ಇಪ್ಪತ್ತೈದು ಮೂವತ್ತಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮ ಮಾಡುವ ಮೂಲಕ ಆಮರಣ ಉಪವಾಸ ಸತ್ಯಾಗ್ರಹ, ಎಂಟೆಂಟು ಜನ ಸತ್ಯಾಗ್ರಹಿಗಳನ್ನು ಆ, ಆ, ಸ- ಆಸ್ಪತ್ರೆಗೆ ದಾಖಲು ಮಾಡಿಸಿ ಸೀರಿಯಸ್ ಆಗಿ ಹೋರಾಟ ಮಾಡಿದ್ರು ಕೂಡ ನಮ್ಮ ನಾಳುವ ಸರ್ಕಾರ ಕ- ಕಿವಿ ಕಣ್ಣು ಇಲ್ಲದಂತೆ ಕಿವುಡಾಗಿದೆ ಸರ್ಕಾರ. ನಾವೇ ಅಂಗವಿಕಲರಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ, ನಮಗಿಂತ ದೊಡ್ಡ ಅಂಗವಿಕಲತೆ ಈ ಸರ್ ಕಾಂಗ್ರೆಸ್ ಸರ್ಕಾರ ಅದಂತೇಳಿ ಇವತ್ತು ನಾವು ಧಿಕ್ಕಾರನ ಹಾಕ್ತಿದ್ದೀವಿ. ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರ ಪಡಿಸ್ತೀವಿ. ನಿಮ್ಮ ನಡೆ ನಮ್ಮ ಅತ್ಯಂತ ಖಂಡನೀಯವಾಗಿದೆ. ನಮಗೆ ನ್ಯಾಯಯುತವಾದ ಬೇಡಿಕೆ ಇದೆ. ನಮಗೆ ಕನಿಷ್ಠ ವೇತನ ಬೇಕಾಗಿದೆ. ಕನಿಷ್ಠ.
ಏ, ಇವತ್ತು ಇಲ್ಲ ಇದ್ರು ಪರವಾಗಿಲ್ಲ, ನಡೀರಿ. ಏ, ಬಿಡ್ಬಾರ್ದು ಡಿ ಸಿ ಆಫೀಸ ಇವತ್ತು ಆದಂಗಲ್ಲಿ. ಅಲ್ಲಿ ಎಷ್ಟು ಜನ ಅವ್ರೆ?
ಯಾವ ಮಾಡಿ ಕೆಲಸ ಕೊಟ್ಟವನು.
ಇವತ್ತಿನ ಐದನೇ ದಿನ ಪ್ರತಿಭಟನೆ ನಡೆದಿರೋ ವಿಷಯ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಲು ಕರ್ಕೊಂಡು ಹೋಗಿದ್ದರು. ಮುಖ್ಯಮಂತ್ರಿಯವರ ಮುಂದೆ ಈಗಾಗಲೇ ನಮ್ಮ ಕನಿಷ್ಠ ವೇತನ ಕಡತ ಸರ್ಕಾರದ ಹಂತದಲ್ಲಿದೆ, ಅದನ್ನು ಜಾರಿಗೊಳಿಸ್ಬೇಕಂತ ಮನವಿ ಮಾಡಿದೀವಿ. ಮತ್ತು ಹಿಂದೆ ನೀವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ಕಾಯಂಗೊಳಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಅದ್ರ ಪ್ರಕಾರ ನಮಗೆ ಕ- ಈಗ ಕನಿಷ್ಠ ವೇತನ ಮಾಡ್ರಿ ಅಂತ ನಾವು ಮನವಿ ಮಾಡಿದಾಗ ಮುಖ್ಯಮಂತ್ರಿಗಳು ಯಾವುದೇ ಸ ಸ್ಪಂದನೆ ನೀಡದೆ ಮುಖ್ಯಮಂತ್ರಿಯವರೊಂದಿಗೆ ಭೇಟಿಯಾಗುವಂಥ, ಮಾತುಕತೆ ನಡೆಸುವಂಥ ಸಂಧಾನ ವಿಫಲವಾಗಿದೆ. ಹೀಗಾಗಿ ಇವತ್ತಿನ ದಿನ ಮತ್ತೆ ಈ ಹೋರಾಟವನ್ನು ಯಥಾ ಪ್ರಕಾರ ಮುಂದುವರಿಸ್ತಾ ಇದ್ದೀವಿ. ಸರ್ಕಾರ ಅಂಗವಿಕಲರ ನಮ್ಮ ಗೌರವಧನ ಕಾರ್ಯಕರ್ತರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಜಗದೇ ಇರೋದ್ರಿಂದ.
ಎಲ್ಲಿಯ ತನಕ ಹೋರಾಟ? ಕನಿಷ್ಠ ವೇತನ
ಆಗ್ಲೇಬೇಕು,
ಕನಿಷ್ಠ ವೇತನ
ಆಗ್ಲೇಬೇಕು, ಆಗ್ಲೇಬೇಕು.
ಕಾಯಮಾತಿ ಕಾಯಮಾತಿ ಕನಿಷ್ಠ ವೇತನ ಕಾಯಮಾತಿ
ಆಗ್ಲೇಬೇಕು. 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 ಆಗ್ಲೇಬೇಕು, ಆಗ್ಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮುಖ್ಯಮಂತ್ರಿಗೆ
ಧಿಕ್ಕಾರ, ಧಿಕ್ಕಾರ.
ಮುಖ್ಯಮಂತ್ರಿಗೆ
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ.
ಅವ್ರ ಮೇಲೆ ಆಗ್ಲಿ.
ತೀರಾ ಇದೆ ಇದೆ ಇದು ಎಲ್ಲ. ಎಲ್ಲ ಹೋಗ್ಬಿಡ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ, ಕನಿಷ್ಠ ವೇತನ, ಸೇವಾ ಭದ್ರತೆ. ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ.
ಸರ್ಕಾರಕ್ಕೆ ಸರ್ಕಾರಕ್ಕೆ ಸಿದ್ದರಾಮಯ್ಯಗೆ ಸಿದ್ದರಾಮಯ್ಯಗೆ ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ, ಸೇವಾ ಭದ್ರತೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಧಿಕ್ಕಾರ ಧಿಕ್ಕಾರ. ಭಿಕ್ಷೆ ಬೇಡಿ ಮುಖ್ಯಮಂತ್ರಿಗೆ, ಭಿಕ್ಷೆ ಬೇಡಿ ವಿಕಲಚೇತನರಿಗೆ ಓಟ್ ಹಾಕ್ಸ ಮುಖ್ಯಮಂತ್ರಿಗೆ, ದುರಹಂಕಾರದ ಮುಖ್ಯಮಂತ್ರಿಗೆ, ಧಿಕ್ಕಾರದ ಮುಖ್ಯಮಂತ್ರಿಗೆ ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಏನೇ ಬರಲಿ, ಏನೇ ಬರಲಿ, ಸರ್ಕಾರನೇ ಬರಲಿ, ಸಿದ್ದರಾಮಯ್ಯ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಏ ಸಿದ್ದರಾಮಯ್ಯ ಅಪ್ಪನಂತ ಹೇಳಿ ಕಾನೂನಂತೆ ಕಾನೂನು,
ಸಿದ್ದರಾಮಯ್ಯ ಬಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ಸಿದ್ದರಾಮಯ್ಯ ಕಾನೂನು,
ಸರ್ಕಾರಂತೆ ಸರ್ಕಾರ.
ಸಿದ್ದರಾಮಯ್ಯ ಬಂದಂತೆ ಸರ್ಕಾರ.
ಏನೇ ಬರಲಿ, ಏನೇ ಬರಲಿ. ಮಾತು ತಪ್ಪಿದ ಮುಖ್ಯಮಂತ್ರಿಗೆ, ಮಾತು ತಪ್ಪಿದ ಮುಖ್ಯಮಂತ್ರಿಗೆ, ಮಾತು ತಪ್ಪಿದ ಸರ್ಕಾರಕ್ಕೆ, ವಿಕಲಚೇತನ ಸರ್ಕಾರಕ್ಕೆ, ಶಕ್ತಿ ಯೋಜನೆ ಮೂಲಕ ವಿಕಲಚೇತನ ಪುಷ್ಪಸ್ ಕೊಡುವ ಸರ್ಕಾರಕ್ಕೆ, ವಿಕಲಚೇತನ ಮಾಸಾಸನವನ್ನು ತಡೆ ಹಿಡಿದ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಆ,
ಹಿನ್ನೆಲೆಯಿಂದ ಬಂದಿರೋರು, ಅವರು ಏನು ಹೇಳಬೇಕು ಅದು ಹೇಳಿದ್ದಾರೆ. ಈಗ ನಾನು ಅಪರ ಜಿಲ್ಲಾಧಿಕಾರಿಯಾಗಿ ತಮ್ಮೆಲ್ಲರ ಕುಟುಂಬದ ಒಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೇನೆ, ರೈಟಿಂಗಲ್ಲಿ ಯಾರೂ ಕೊಡಲ್ಲ. ರೈಟಿಂಗಲ್ಲಿ ನನ್ನ ಸಹಿ ಏನಾದ್ರು ಮಾಡಿ ಇವತ್ತು ಸೈನ್ ಮಾಡಿಕೊಟ್ರೆ ನಿಮ್ದು ಆಗುತ್ತೆ ಅಂದರೆ ಇವತ್ತೇ ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ. ಆದರೆ ಅದು ಎಫ್ ಡಿನಲ್ಲಿ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಿಧಾನಸೌಧದಲ್ಲಿ ಇರೋದನ್ನ ನಾನಿಲ್ಲಿ ಸೈನ್ ಮಾಡಿ ಕೊಡಲಿಕ್ಕೆ ಬರಲ್ಲ. ಆದರೆ ಒಂದಂತೂ ಹೇಳ್ತೇನೆ, ಸರ್ಕಾರನೂ ನಿಮ್ಮ ಪರವಾಗಿ ಹೇಳಿದ್ದಾರೆ, ಮಾಡಿಕೊಡ್ತಾರೆ. ಮನೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ, ನಿಮ್ಗಳ ಪರವಾಗಿ ನಾವು ಇದ್ದೇವೆ ಅನ್ನೋದು ಬಿಟ್ಟರೆ ನಿಮ್ಮ ಕೆಲಸ ಆಗಲ್ಲ ಅಥವಾ ಅದು ನೆಗೆಟಿವ್ ಆಗಿದೆ ಅದು ಎಲ್ಲೂ ಹೇಳ್ತಾ ಇಲ್ಲ. ನಿಮ್ಮ ಕೆಲಸ ಅಂತೂ ಆಗೇ ಆಗುತ್ತೆ. ದಯಮಾಡಿ ಈ ಸ್ಟ್ರೈಕನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ. ನನಗೂ ಇನ್ನೂ ಬೇರೆ ಬೇರೆ ಪ್ರೋಟೋಕಾಲ್ಸ್ ಕೆಲಸಗಳಿದೆ, ನಾನು ಹೊರಡಬೇಕಾಗಿದೆ. ಆ್ಯಕ್ಚುಲಿ ಇವತ್ತು ಬರಲಿಕ್ಕೆ ಕಷ್ಟ ಆಗ್ತಿತ್ತು, ಬಟ್ ನಿಮ್ಮೆಲ್ಲರ ಒಂದು ಕಷ್ಟಗಳಿಗೆ ನಾವು ಸ್ಪಂದಿಸಬೇಕು ಅನ್ನೋ ಕಾರಣದಿಂದ ಅದನ್ನೆಲ್ಲ ಬದಿಗಿಟ್ಟು ಬಂದಿದ್ದೇನೆ. ಇದಕ್ಕೆ ಗೌರವ ಕೊಟ್ಟು ತಾವು ಇದನ್ನು ಮುಕ್ತಾಯಗೊಳಿಸಿ ಹೋಗಬೇಕು. ನಿಮ್ದೇನು ಮನವಿ ಕೊಟ್ಟಿದ್ರೆ ಇದಕ್ಕೆ ರಿಪ್ಲೈ ಲೆಟರ್ ನಾವು ಕೊಡ್ತೇವೆ ಮತ್ತು ಸರ್ಕಾರದಲ್ಲಿ ಫೈನಾನ್ಸಲ್ಲಿ ಏನಿದೆ ಅದನ್ನು ನಾವು ಫಾಲೋ ಅಪ್ ಮಾಡಿಸ್ತೇವೆ. ಧನ್ಯವಾದಗಳು. Thank you. ಬರ್ತೀನಿ.
ಇವತ್ತು ಬೀದಿಲಿ ಬಿದ್ದಿ ನಿಮ್ಮ ಕ್ಷೇತ್ರದಲ್ಲಿ ಮೈಸೂರು ರಾಜ್ಯಕ್ಕೆ ಬಂದು ಏನು ಮೈಸೂರು ರಾಜ್ಯವನ್ನು ಆಳಿದಂತಹ ಅರಸು ರಾಜ್ಯ, ಆ ರಾಜ್ಯದಲ್ಲಿ ಬಂದು ನಿಮ್ಮ ಮನೆ ಬಾಗಿಲು ಬಂದು ಈ ಡಿ ಸಿ ಕಚೇರಿ ಮುಂದೆ, ಜಿಲ್ಲಾಧಿಕಾರಿಗಳ ಮುಂದೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೆ ಇಪ್ಪತ್ತೊಂದನೇ ತಾರೀಕಿನಿಂದ ಇವತ್ತು ನಾಳೆ ಇಪ್ಪತ್ತೇಳನೇ ತಾರೀಕು, ಖಂಡಿತ ಇಪ್ಪತ್ತೇಳಲ್ಲ, ಒಂದು ತಿಂಗಳಾದ್ರೂ ಸಹ ಒಂದು ತಿಂಗಳಾದ್ರೂ ಸಹ ನಾವು ಎದ್ದೋಳಲ್ಲ. ಒಂದು ಟೈಮ್ ಊಟ ಮಾಡ್ತೀವಿ. ಇದು ಶತಸಿದ್ಧ. ಶನಿವಾರ ನಮ್ಮ ಅಂಬಾಜಿ ಮೇಟಿನ ಮತ್ತು ಕೃಷ್ಣಪ್ಪನವರು.
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ಮೂರು ಬಾರಿ ನಿಯೋಗ ಕೊಂಡೊಯ್ದಿದ್ದೇವೆ. ಕಲಬುರಗಿಯಲ್ಲಿ ಇದೇ ರೀತಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮೂರು ದಿನಗಳ ಕಾಲ ನಿರಂತರವಾಗಿ ಮಾಡಿದ ಮೇಲೆ ನಮ್ಮ ಭಾಗದ ಇಬ್ಬರು ಪ್ರಭಾವಿ ಸಚಿವರಾದಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಇಬ್ಬರು ಕೂಡ ನಿಯೋಗ ಕೊಂಡೊಯ್ದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕುಂದಿರಿಸಿ, ಸರ್ ಇಂಥ ಜನ ಬಡ ಜನ, ಇಂಥ ನಿರ್ಗತಿಕರು, ವಿಕಲಚೇತನ ಇವ್ರಿಗೆ ಏನು ನಾವು ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಯಾರಿಗೆ ಏನ್ ಮಾಡಿದ್ರು ಉಪಯೋಗ ಇಲ್ಲ, ನಮಗೆ ಇಡೀ ಶಾಪ ತಡ್ತದೆ ಸರ್, ದಯವಿಟ್ಟು ಇದು ಮಾಡ್ಕೊಡ್ರಿ ಅಂತೇಳಿ ನಮ್ಮ ಶಾಸಕರುಗಳು ಒತ್ತಡ ಹಾಕಿ ಮಾತಾಡಿದ್ದಾರೆ ನಮ್ಮ ಸಮ್ಮುಖದಲ್ಲಿ. ಇಷ್ಟಾದ್ರೂ ಕೂಡ ಅಧಿವೇಶನದಲ್ಲಿ ಏನಾದ್ರು ಮಾಡ್ತಾರೆ ಅಂತೇಳಿ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದೀವಿ, ಅಲ್ಲೂ ಕೂಡ ಮಾಡ್ಲಿಲ್ಲ. ಅದಾದ ನಂತರ ನಮ್ಮ ಇಲಾಖೆ ಸಚಿವರು ಕೂಡ ಎರಡು ಬಾರಿ ನಿಯೋಗ ಕೊಂಡೊಯ್ದಿದ್ರು. ಈ ರೀತಿ ಮೂರು ಬಾರಿ ನಾವು ಮೋಸ ಹೋಗಿದ್ದೀವಿ. ಇದು ಯಾಕೆ ಈ ರೀತಿ ನಮ್ಮ ಸ ಜನಪ್ರಿಯ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ನಮ್ಮ ಆರನೇ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟು ನಮ್ಮ ನಮ್ಮ ಆರೂವರೆ ಸಾವಿರ ಕುಟುಂಬಕ್ಕೆ ಬೆಳಕಾಗಿ ಯಾಕೆ ನಿಂದಿರಬಾರ್ದು ಅಂತೇಳಿ ನಾವು ಅವರನ್ನೇ ಮನವೊಲಿಸುವಂತ ಅವರು ಜಿಲ್ಲೆಗೆ ಬಂದು ಅವ್ರ ತವ್ರ ಜಿಲ್ಲೆಯಲ್ಲಿ ಮಾತಾಡೋಣ ಅಂತೇಳಿ ಇಲ್ಲಿ ಬಂದು ನಿರಂತರವಾಗಿ ಎಂಟು ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಮಗೆ ಸ್ಪಷ್ಟ ನಿಖರವಾದ ಆ, ಭರವಸೆ ಬರೋವರೆಗೂ ನಾವು ಈ ಸ್ಥಳದಿಂದ ಕದಲೋದಿಲ್ಲ.
ತಮ್ಮ ಮೇಲಿನ ಅಪಾರವಾದ ನಂಬಿಕೆ ಇಟ್ಕೊಂಡಿದೀವಿ. ತಾವು ದಯಮಾಡಿ ವ- ಆರ್ಥಿಕ ಇಲಾಖೆಯಲ್ಲಿ ಸಮಸ್ಯೆ, ವಿಕಲಚೇತನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಇಲಾಖೆಯ ಸಮಸ್ಯೆ, ಮೂ- ಮೂರು ಇಲಾಖೆಗೆ ಬ- ಸಂಬಂಧಪಡೋದ್ರಿಂದ ನಮ್ಮನ್ನು ಒಂದು ನಮ್ಮ ಮ- ಮ- ಸ- ಸಮಿತಿಯ ಮುಖಂಡರ ನೇತೃತ್ವದ ನ- ಒಳಗೊಂಡಂತೆ ಸಿ ಎಂ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ವ್ಯವಸ್ಥೆ ಮಾಡಿ ಒಂದು ಅಧಿಕೃತ ಪತ್ರನ ಕೊಡಲಿಕ್ಕೆ, ಆ ಡೇಟಿಗೆ ಪತ್ರ ಬಂದ ಮೇಲೆ ನಾವು ಈ ಧರಣಿ ಸತ್ಯಾಗ್ರಹ ವಾಪಸ್ ತಗೊಳ್ಳೋಕೆ ತಯಾರಿದ್ದೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಪತ್ರಿಕಾ ಮುಖಾಂತರ ವಿನಂತಿ ಮಾಡ್ತೀವಿ.